ಇಲ್ಲಿ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ, ಸ್ಪೇಸ್ ಕೊಡ್ದೇ ಎಡುಕರಣ ಅಂತ ಸರ್ಚ್ ಮಾಡಿ, ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ S L C, P U C notes, model papers, blue print, previous year question paper ಎಲ್ಲ ಕೂಡ ಸಿಗುತ್ತೆ, ಯೂಸ್ ಮಾಡ್ಕೊಳ್ಳಿ. ಕೆ ಸಿ ಬಿ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಲಾಸ್ ಫಿಫ್ತದು, ಏಯ್ತದು, ನೈನ್ತದು ನೋಟ್ಸು, ಮಾಡಲ್ ಪೇಪರ್ ಸಿಗುತ್ತೆ, ಯೂಸ್ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ನಾವು ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ನೀವು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ ನೆನ್ನೆ ಕೇಸ್ ಏನಾಯಿತು ಅಂತ. ಯಾಕೆಂದರೆ ಫೈನಲ್ ಡಿಸಿಷನ್ ಏನಾದರೂ ಬಂತಾ, ತಿರ್ಗಾ ಪೋಸ್ಟ್ಪೋನ್ ಆಯಿತಾ ಹಿಯರಿಂಗು, ಇದ್ರ ಬಗ್ಗೆ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಪ್ರತಿಯೊಬ್ಬರು ಕೂಡ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ, ಯಾಕೆಂದರೆ ನೀಡೋ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ನ ನೀಡ್ಬೋದಾಗಿರುತ್ತೆ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋಣ. ಎಲ್ಲ ವಿಷಯ ಕೂಡ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಏನಂದರೆ ನೀವು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಏನಾಯಿತು ಏನಾಯಿತು ನಿನ್ನೆ ಯಾ ಕೇಸ್ದು ಹಿಯರಿಂಗ್ ಇತ್ತಲ್ಲ, ಏನಾದರೂ ಫೈನಲ್ ಡಿಸಿಷನ್ ಬಂತಾ ಅಂತ. ಮತ್ತು ಏನೋ ಒಂದು ಎಜುಕೇಷನ್ ಮಿನಿಸ್ಟರ್ ಇರಲ್ಲ, ಅವರು ಕೂಡ ಮಾತಾಡಿದರೆ ಈ ಒಂದು ಕೇಸ್ ಬಗ್ಗೆ. ಇಲ್ಲಿ ಏನಾಗಿದೆ ಅಂದರೆ, ಕೆಲವ್ರು ಬಂದ್ಬಿಟ್ಟು ಎಕ್ಸಾಮ್ ನಡಿಬಾರ್ದು ಅಂತ ಕೇಸ್ ಹಾಕಿದ್ದಾರೆ, ಕೆಲವ್ರು ಬಂದ್ಬಿಟ್ಟು ಎಕ್ಸಾಮ್ ನಡೆಸಬೇಕು ಅಂತಲೇ ಕೂಡ ಕೇಸ್ ಹಾಕಿದ್ದಾರೆ. ಈ ರೀತಿ ಎರಡೆರಡು ಕೇಸ್ ನಡೀತಿದೆ. ಅಲ್ಲಿ ಕೋರ್ಟಲ್ಲಿ ಎಲ್ಲ ಕೂಡ ಡಿಸ್ಕಷನ್ ಆಗ್ತಿದೆ, ಆರ್ಗ್ಯುಮೆಂಟ್ಸು ಕೂಡ ಆಗ್ತಿದೆ ಏನು ಮಾಡಬೇಕು ಅನ್ನೋದನ್ನ. ಮತ್ತು ಇದ್ರ ಬಗ್ಗೆ ಒಂದು ಎಜುಕೇಷನ್ ಮಿನಿಸ್ಟರ್ ಇದೆಲ್ಲ ಅವ್ರೇನು ಸ್ಟೇಟ್ಮೆಂಟ್ನ ಕೊಟ್ಟಿರೋದಂದರೆ, ಈ ಒಂದು ಕೇಸ್ ಮಧ್ಯೆ ನಾನು ಏನು ಕೂಡ ಹೋಗೋಕ್ಕಾಗಲ್ಲ, ಅಲ್ಲಿ ಮಧ್ಯೆ ಹೋಗಿ ಏನು ಕೂಡ ನಾನು ತೀರ್ಮಾನ ತಗೊಳಕ್ಕಾಗಲ್ಲ. ಆದರೆ ಇಲ್ಲಿ ಹೈಕೋರ್ಟಿಂದ ಏನು ಕೇಸಲ್ಲಿ ಏನು ತೀರ್ಪು ಬರುತ್ತಲ್ಲ ಅದ್ರ ಪ್ರಕಾರ ನಾವು ನಡ್ಕೋತೀವಿ. ಅವ್ರು ಎಕ್ಸಾಮ್ ನಡೆಸಬೇಕು ಅಂದರೆ ಇವಾಗ ನಡೆಸ್ತೀವಿ, ಇಲ್ಲಾಂದರೆ ನಾವು ಕ್ಯಾನ್ಸಲ್ನ ಮಾಡ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ನ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ನಾವು ನಡೆಸಲೇಬೇಕು ಅಂತ ಏನಿಲ್ಲ, ಆದರೆ ಸ್ಟೂಡೆಂಟ್ಗಳಿಗೆ ಅವ್ರಿಗೆ ಒಂದು ಎಕ್ಸಾಮ್ ಅಂದರೆ ಭಯ ಹೋಗಬೇಕು, ಪಬ್ಲಿಕ್ ಎಕ್ಸಾಮ್ ಅಂದರೆ ಅದಕ್ಕೋಸ್ಕರ ನಡೆಸಬೇಕು ಅಂತ ನಾವು ಟ್ರೈ ಮಾಡ್ತಾ ಇರೋದು ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಇವಾಗ ಹೈಕೋರ್ಟಲ್ಲಿ ಏನಾಯಿತು, ಏನಾದರೂ ಫೈನಲ್ ಡಿಸಿಷನ್ ಬಂತ ನೀವು ಕೇಳ್ತಾ ಇರ್ತೀರ. ಇದ್ರ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿ ಕೊಡೋದಾದರೆ ಇಲ್ಲಿ ನೀವು ನೋಡ್ಬೋದು, ಇವತ್ತು ಕೂಡ ನಿಮಗೆ ವಿತ್ ಪ್ರೂಫ್ ಸಮೇತ ನಾನು ತಿಳಿಸ್ಕೊಡ್ತೀನಿ ಏನಾಯಿತು ಅನ್ನೋದು. ಇಲ್ಲಿ ನಿನ್ನೆ ಏನು ಡಿಸ್ಕಷನ್ ಆಗಿದೆ, ಹಿಯರಿಂಗ್ ಆಗಿದೆ, ಆದರೆ ನಮಗೆ ಫೈನಲ್ ಡಿಸಿಷನ್ ಬರೋದು ಒಂದು ಸ್ವಲ್ಪ ಡಿಲೇ ಆಯಿತು. ಅಲ್ಲಿ ಕೇಸ್ ಅಪ್ಡೇಟ್ ಆಗೋದು, ಏನಾದರೂ ಪೋಸ್ಟ್ಪೋನ್ ಆಯಿತು ಅಥವಾ ಫೈನಲ್ ಜಡ್ಜ್ಮೆಂಟ್ ಬಂತಾ ಅಂತ. ಇಲ್ಲಿ ನೀವು ನೋಡೋದಾದರೆ ಇಲ್ಲಿ ಯಾವುದೇ ಥರದ ನಿನ್ನೆ ಕೂಡ ಫೈನಲ್ ಜಡ್ಜ್ಮೆಂಟ್ ಬಂದಿಲ್ಲ, ಯಾವುದೇ ಥರದ ಫೈನಲ್ ಜಡ್ಜ್ಮೆಂಟು ಹೈಕೋರ್ಟ್ ಕಡೆಯಿಂದ ಬಂದಿಲ್ಲ. ಏನಾಗಿದೆ ಅಂದರೆ ನೆಕ್ಸ್ಟ್ ಹಿಯರಿಂಗಿಗೆ ಪೋಸ್ಟ್ಪೋನ್ನ ಮಾಡಿದರೆ. ಹಾಗಾದರೆ ನೆಕ್ಸ್ಟ್ ಹಿಯರಿಂಗ್ ಯಾವಾಗಿರುತ್ತೆ ಅಂತಲೂ ಕೂಡ ನೀವು ಕೇಳ್ಬೋದಾಗಿರುತ್ತೆ. ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋದಾದರೆ ಇಲ್ಲಿ ನೋಡಿ, ನೆಕ್ಸ್ಟ್ ಹಿಯರಿಂಗ್ ಬಂದ್ಬಿಟ್ಟು ಈ ವೀಕ್ ಇರಲ್ಲ, ಯಾಕೆಂದರೆ ನೆಕ್ಸ್ಟ್ ಇವಾಗ ಒಂದು ಸೆಕೆಂಡ್ ಸ್ಯಾಟರ್ಡೆ ಎಲ್ಲ ಬರ್ತಿದೆ, ಆವಾಗ ಸ್ಯಾಟರ್ಡೆ ಹೊತ್ತು ಕೋರ್ಟ್ ಎಲ್ಲ ವರ್ಕ್ ಮಾಡಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾ ಇರ ಅಂದರೆ ನೆಕ್ಸ್ಟ್ ಹಿಯರಿಂಗ್ ಬಂದ್ಬಿಟ್ಟು ಏಯ್ಟೀನ್ತ್ ಇದೆ. ಏಯ್ಟೀನ್ತಿಗೆ ಹಿಯರಿಂಗ್ನ ಪೋಸ್ಟ್ಪೋನ್ ಮಾಡಿದರೆ ನೆಕ್ಸ್ಟ್ ವೀಕ್ ಡೆಫಿನೆಟ್ಲಿ ನಿಮಗೆ ಫೈನಲ್ ಡಿಸಿಷನ್ ಬಂದೇ ಬರುತ್ತೆ. ಏಯ್ಟೀನ್ತ್ ಬಂದಿಲ್ಲ ಅಂದರೂ ಒಂದು ಎರಡು ದಿನ ಹೆಚ್ಚು ಕಮ್ಮಿ ಡೆಫಿನೆಟ್ಲಿ ಫೈನಲ್ ಡಿಸಿಷನ್ನ ಪಡ್ಕೋತೀರಾ. ಮತ್ತು ಈ ಒಂದು ವಿಡಿಯೋ ನಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ಅಪ್ಡೇಟ್ಸ್ ಆಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕೂಡ ಲೈಕ್.